ನಮಸ್ತೆ. ಕನ್ನಡ ಕವಿಗುಚ್ಛ ಕವನ ವಾಚನ ಸ್ಪರ್ಧೆ. ನನ್ನ ಹೆಸರು ಸುಪ್ರೀತಾ ಶೆಟ್ಟಿ, ಕುಂದಾಪುರ. ಕ್ರಮ ಸಂಖ್ಯೆ 11. ರಾಮ ನಿನ್ನೊಲುಮೆಯಿಂದಲೇ. ಅಯೋಧ್ಯೆಯ ಮಣ್ಣಿನ ಪುಣ್ಯವು ಪಡೆಯಿತು ರಾಮನೆಂಬ ವರವು. ಕೌಸಲ್ಯಸುತನ ಆರಾಧನೆಯು ಪ್ರತಿ ಭಕ್ತನ ಹೃದಯ ಅವನಾಲಯವು. ರಾಮ ರಾಮನೆನ್ನಿರೋ, ರಾಮ ರಾಮನೆನ್ನಿರೋ. ಪಿತೃವಾಕ್ಯ ಪರಿಪಾಲಕ ದಶರಥ ರಾಮ, ಲಕ್ಷ್ಮಣನ ಪ್ರಿಯ ಸಹೋದರ ಸೌಮಿತ್ರೆ ರಾಮ, ಏಕಪತ್ನಿ ವ್ರತಸ್ಥ ಶ್ರೀ ಜಾನಕಿ ರಾಮ, ಮಾರುತಿಯ ಹೃದಯದಲ್ಲಿರುವ ಆಂಜನೇಯ ರಾಮ. ಜಯ ರಾಮ ಶ್ರೀರಾಮ ಎನ್ನಿರೋ, ಜಯ ರಾಮ ಶ್ರೀರಾಮ ಎನ್ನಿರೋ. 14 ವರ್ಷದ ವನವಾಸಕ್ಕೆ ನಡೆದ ಕಷ್ಟ ಸಹಿಸುವ ಗುಣವು ಹೀಗೆ ಎಂದು ಸಾರಿದ. ರಾಮ ನಿನ್ನೊಲುಮೆಯಿಂದಲೇ ಮಾತೆ ನಿನಗೆ ಜೊತೆಯಾದಳು, ರಾವಣನೆಂಬ ಬೆಂಕಿಯೂ ಸುಡದಂತೆ ಪತಿವ್ರತೆಯಾದಳು. ಸೀತಾಪತೆ ರಾಮನ ನೆನೆಯಿರೋ, ಸೀತಾಪತೆ ರಾಮನ ನೆನೆಯಿರೋ. ಜಟಾಯುವನು ಪ್ರೀತಿಯಲಿ ಮೈದಡವಿದೆ, ಹನುಮನನ್ನು ಆಲಂಗಿಸುತ್ತಾ ಸ್ನೇಹ ತೋರಿದೆ. ಕಾದು ಕುಳಿತ ಶಬರಿಯ ನೀಡಿದ ಹಣ್ಣು ತಿಂದೆ, ಕಲ್ಲಾಗಿದ್ದ ಅಹಲ್ಯೆಯ ಶಾಪ ಕಳೆದೆ. ಅನಾಥ ರಕ್ಷಕ ರಾಮನ ನಾಮ ಹಾಡಿರೋ, ಅನಾಥ ರಕ್ಷಕ ರಾಮನ ನಾಮ ಹಾಡಿರೋ. ಅಳಿಲ ಸೇವೆಯ ಪಡೆದೆ ಸಂತಸದಿಂದ, ವಾನರ ಸೈನ್ಯದ ಸಹಾಯದಿಂದ. ಕಲ್ಲಿನ ಸೇತುವೆ ನಿರ್ಮಿಸಿ ಲಂಕೆಯ ಬಳಿ ಬಂದೆ, ರಾವಣನ ಕೊಂದು ಮರಳಿ ಅಯೋಧ್ಯೆಗೆ ತೆರಳಿದೆ. ಮರ್ಯಾದಾ ಪುರುಷೋತ್ತಮನಿಗೆ ಕರಮುಗಿಯಿರೋ, ಮರ್ಯಾದಾ ಪುರುಷೋತ್ತಮನಿಗೆ ಕರಮುಗಿಯಿರೋ. ನೀನಂದು ಮತ್ತೆ ಬಂದ ಸಂಭ್ರಮದಲ್ಲಿ ದೀಪಾವಳಿ ಆಚರಿಸಿದರು ಅಯೋಧ್ಯೆಯ ಪ್ರತಿ ಮನೆಯಲ್ಲಿ. 500 ವರ್ಷಗಳೇ ಕಳೆದವು ರಘುಕುಲ ತಿಲಕ, ಮತ್ತೆ ನಿನ್ನಾಗಮನಕ್ಕೆ ಕಾದು. 500 ವರ್ಷಗಳೇ ಕಳೆದವು ರಘುಕುಲ ತಿಲಕ, ಮತ್ತೆ ನಿನ್ನಾಗಮನಕ್ಕೆ ಕಾದು. ಮೈ ನವಿರೇಳುವಂತೆ ಬಾಲರಾಮನಾಗಿ ಬಂದೆ ಓ ಕಾರುಣ್ಯ ಸಿಂಧು. ಮೈ ನವಿರೇಳುವಂತೆ ಬಾಲರಾಮನಾಗಿ ಬಂದೆ ಓ ಕಾರುಣ್ಯ ಸಿಂಧು. ರಾಮ ಮಂತ್ರವ ಜಪಿಸಿರೋ, ರಾಮ ಮಂತ್ರವ ಜಪಿಸಿರೋ.
ನಿನ್ನ ಮಂತ್ರಾಕ್ಷತೆಯ ಪಡೆದು ಧನ್ಯತಾ ಭಾವ ಹೊಂದುವೆವು. ನಿನ್ನ ಮಂತ್ರಾಕ್ಷತೆಯ ಪಡೆದು ಧನ್ಯತಾ ಭಾವ ಹೊಂದುವೆವು. ರಾಮಲಲ್ಲಾನ ಪ್ರತಿಷ್ಠಾಪನೆಗಾಗಿ ಕಾದು ಕುಳಿತಿರುವೆವು. ಈ ನೆಲದ ಪ್ರತಿ ಭಕ್ತನ ಮನೆ ಮನದಿ ಹಬ್ಬದ ವಾತಾವರಣ. ರಾಮ ಜ್ಯೋತಿಯ ಬೆಳಗಿದ ಶಿರವಿಡುವೆವು ತಂದೆ ಕರದಲ್ಲಿ ನಿನ್ನ ಚರಣ ಪಿಡಿದು. ಈ ನೆಲದ ಪ್ರತಿ ಭಕ್ತನ ಮನೆ ಮನದಿ ಹಬ್ಬದ ವಾತಾವರಣ. ರಾಮ ಜ್ಯೋತಿಯ ಬೆಳಗಿ ಶಿರುವೆಡುವೆವು ತಂದೆ ಕರದಲ್ಲಿ ನಿನ್ನ ಚರಣ ಪಿಡಿದು. ರಾಮ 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 ಎಂದು ಹಾಡಿರೋ, ರಾಮ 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 ಎಂದು ಹಾಡಿರೋ. ಧನ್ಯವಾದಗಳು.